ಇದನ್ನು ಸ್ವಲ್ಪ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೋಮವಾರದ ಸಂಚಿಕೆಯಲ್ಲಿ ಅಗಸ್ತ್ಯನ ಹಿಡ್ಕೊಂಡು ಚಂದ್ರು ಅವರು ಹೊಡೆಯೋದಿತ್ತು, ಆದರೆ ಈಗ ಅದನ್ನೆಲ್ಲ ತೆಗೆದು ಬೇರೆ ರೀತಿ ಮಾಡಿದ್ದಾರೆ. ಬೋರ್ಡನ್ನು ಚಂದ್ರು ಅವರು ಬೀಳಿಸ್ತಿದ್ರಲ್ಲ, ಆದರೆ ಈಗ ಅದನ್ನು ನಾಣಿ ಕಾವೇರಿಯವರು ಮಾತನ್ನು ಕೇಳಿ ನಾಣಿಯವರು ಬೀಳಿಸ್ತಾರೆ. ಸ್ವಲ್ಪ ಬದಲಾವಣೆ ಆಗಿದೆ ಇದರಲ್ಲಿ. ಕಾಶಿ ಯಾತ್ರೆಗೆ ಅಂತ ವಿವೇಕ್ ಅವರನ್ನು ಕಳಿಸೋದಕ್ಕೆ ಮಾಡಿರ್ತಾರಲ್ಲ, ಅದು ಪದ್ಧತಿ ಪ್ರಕಾರ ಮುಗಿಯುತ್ತೆ. ನಂತರ ಕಾಲು ತೊಳೆಯೋದು, ಕನ್ಯಾದಾನ, ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡುವಂಥದ್ದು ಪದ್ಧತಿಯನ್ನು, ಆ ಪೂಜೆನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಅದನ್ನು ಪುರೋಹಿತರು ಎಲ್ಲ ಮಾಡಿಸ್ತಾರೆ. ಮಾಡಿಸಿದ ನಂತರ ಇವರು ಚಂದ್ರು, ಸರೋಜ ಅವರೆಲ್ಲ ಕಾರ್ ಮೇಲೆ ಬರ್ತಾ ಇರ್ತಾರೆ ಹೊಸದಾಗಿ. ಅಂದರೆ ಅದು ಮೊನ್ನೆ ಇದ್ದಿದ್ದನ್ನೆಲ್ಲ ಕಟ್ ಮಾಡಿ ಈಗ ಹೊಸದಾಗಿ ಮಾಡಿದ್ದಾರೆ. ಇಲ್ಲಿ ಕಾಶಿ ಯಾತ್ರೆನ ಆಮೇಲೆ ಪಾದ ತೊಳೆದು ಕನ್ಯಾದಾನ ಮಾಡಿಕೊಡೋದನ್ನು ಇದರಲ್ಲಿ ತೋರಿಸಿದ್ದಾರೆ. ಇದು ಮಾಡಿಕೊಟ್ಟ ನಂತರ ಅಗಸ್ತ್ಯ ಅವರು ಎಲ್ಲ ಹೇಳ್ತಾರೆ, ನಮ್ಮ ಅಕ್ಕನ ಮದುವೆಯಾಗಿ ಪುರೋಹಿತರು ಹೇಳ್ಕೊಡ್ತೆ ಹಾಗೆ ಹೇಳ್ತಾರೆ ಮತ್ತು ತಾವೇ ಪ್ರಿಪೇರ್ ಆಗಿ ಕೂಡ ಹೇಳ್ತಾರೆ. ಶಶಿ ಅವರು ಅಮ್ಮನಿಗೆ ಹೇಳ್ತಾರೆ, ಅಮ್ಮ ಏನು ಪ್ಲ್ಯಾನ್ ಮಾಡಿದ್ದೆ ಅಮ್ಮ, ಹೇಳಮ್ಮ ಅಂತ ಹೇಳ್ತಾರೆ. ಆಗ ಅಮ್ಮ ಹೇಳ್ತಾರೆ, ನೋಡು ನೀನು ಮೊದಲು ಅನಿಕಾನ ಮದುವೆ ಆಗೋದ್ರ ಕಡೆ ಗಮನ ಹರಿಸು ಅಂತ ಹೇಳ್ತಾರೆ. ಇಲ್ಲಿ ಕಾವೇರಿಯವರು ನಾಣಿಯನ್ನು ಕರೆದು ನಾಣಿಗೆ ಹೇಳ್ತಾರೆ, ನನಗೊಂದು ಸಹಾಯ ಮಾಡು ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ಆ ಬೋರ್ಡನ್ನು ಕೆಡವಿ ತೆಗೆದು ಬಿಡು ಆ ರೀತಿ ಹೇಳಿರ್ತಾರೆ. ಆಗ ಅವರು ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ವೃಂದ ಅನಿಕನ ಹತ್ರ ಬರ್ತಾರೆ. ನೋಡು, ನಾನು ಗಂಡಿನ ಪರವಾಗಿ ನಾನು ಎಲ್ಲ ಪದ್ಧತಿಯನ್ನು ನಾ ಮಾಡ್ತೇನೆ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ವೃಂದ ಅನಿಕಾಗೆ ಹೇಳ್ತಾ ಇರ್ತಾರೆ. ಹಾಗೆ ನನಗೂ ಆಮೇಲೆ ನನ್ನ ಅಗಸ್ತ್ಯನಿಗೂ ಮದುವೆ ಕಾರ್ಡು ಮಾಡಿಕೊಡೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾರೆ. ನಾಣಿ ಬರ್ತಾನೆ, ಬಂದು ಅದನ್ನು ಕೆಡವುತ್ತಾನೆ. ಯಾವುದು ಬೋರ್ಡು ಅಗಸ್ತ್ಯ ಮತ್ತು ವಿವೇಕ ಇತ್ತಲ್ಲ, ಅದನ್ನು ಕೆಡವುತ್ತಾರೆ. ಯಾರು? ನಾಣಿ. ಕೆಡವಿ ಇದು ಸ್ವಲ್ಪ ವಾರಿಯಾಗಿದೆ ಅಂತ ಹೇಳಿ ಅದನ್ನ ಕೆಡವು ಹಾಕ್ತಾರೆ. ಕೆಡವು ಹಾಕಿದಾಗ ಅವ್ರು ಹೇಳ್ತಾರೆ, ನೋಡಿ ಇದು ಹಾಗೆ ಇದೆ ಅಂತ ಬರ್ತಾರೆ. ಬೇಡ ಬೇಡ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಆ ಬೋರ್ಡ್ ಮೇಲೆ ಇನ್ನೊಂದನ್ನು ಬಿಡಿಸಿ ಅದನ್ನು ಹೆಸರು ಕಾಣಬೇಡ್ದು ಆ ಥರ ಮಾಡ್ತಾರೆ ನಾಣಿ. ಇಲ್ಲಿ ಶಶಿಯವರು ಅಜ್ಜಿಗೆಲ್ಲ ಕೇಳ್ತಾ ಇರ್ತಾರೆ, ಅಂದರೆ ಯಾರು ಅವರು ಶಶಿಯವ್ರ ತಾಯಿಗೆ ಹೇಳ್ತಾರೆ, ಅಮ್ಮ ಏನು ಪ್ಲ್ಯಾನ್ ಮಾಡಿದ್ದೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಕಡೆಗೆ ನಾಣಿ ಹತ್ರ ಕಾವೇರಿಯವರು ಬರ್ತಾರೆ. ಏನಾಯಿತು ಅಂತ ಹೇಳಿದಾಗ ಅವರು ಮುಗುಳ್ನಾಗ್ತಾರೆ, ಯಾಕಂದರೆ ಅಂದ್ಕೊಂಡಂಗೆ ಆಯಿತು ಅಂತ ಕಾವೇರಿಯವರು ಮುಗುಳ್ನಾಗ್ತಾರೆ. ನಾಣಿಗೆ ಹೇಳಿ ಕಳಿಸಿರ್ತಾರೆ. ಇಲ್ಲಿ ಅಗಸ್ತ್ಯ ಉಡುಗೊರೆ ಕೊಡಬೇಕು ಗಂಡಿನ ಕಡೆಯಿಂದ ಅಂತ ಹೇಳಿ ಅಗಸ್ತ್ಯನ ಕರೆದುಕೊಂಡು ಹೋಗಲಿಕ್ಕೆ ವೃಂದ ಬಂದಿರ್ತಾಳೆ. ಯಾಕಂದರೆ ಅವಳು ಹೇಳಿರ್ತಾಳೆ, ನಾನು ಗಂಡಿನ ಕಡೆಯಿಂದ ಎಲ್ಲ ಪದ್ಧತಿ ನಾ ಮಾಡ್ತೀನಿ ಅಂತ ವೃಂದ ಹೇಳಿರ್ತಾಳೆ. ಆಗ ಅಗಸ್ತ್ಯನ ಬಂದು ಕರ್ಕೊಂಡು ಹೋಗ್ತಾರೆ. ಯಾರು? ವೃಂದ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ಉಡುಗೊರೆಯನ್ನು ಕೊಡ್ತಾರೆ. ಪುರೋಹಿತರು ಹೇಳಿರ್ತಾರೆ ಗಂಡಿನ ಕಡೆಯಿಂದ ಯಾರು ಅಂತ, ಅಂದರೆ ಅನಿಕಾ ಆಮೇಲೆ ವಿವೇಕನ ಮದುವೆ ಅಲ್ಲ, ಹಾಗಾಗಿ ಪುರೋಹಿತರು ಕೇಳ್ ಹೇಳಿರ್ತಾರೆ. ಮತ್ತು ಕಂಕಣ ಕಟ್ಟಿ ಅಂತ ಅನಿಕಾಗೆ ಹೇಳಿರ್ತಾರೆ. ಆಗ ಅವ್ರ ತಾಯಿ ಕಂಕಣವನ್ನು ಕಟ್ತಾರೆ ಅನಿಕಾಗೆ. ಇಲ್ಲಿ ಸರೋಜ, ಚಂದ್ರು ಇವರೆಲ್ಲ ಬರ್ತಾರೆ. ನೋಡಿ, ಮೊದಲಿಗೆ ಇದು ಬೀಳ್ಸೋದಿತ್ತು, ಆದರೆ ಈಗ ಬೀಳ್ಸೋದಿಲ್ಲ. ಶನಿವಾರ ಬೀಳ್ಸೋದನ್ನು ತೋರಿಸಿದರು, ಆದರೆ ಸೋಮವಾರ ಈಗ ಇಲ್ಲ. ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಏನು ಬೋರ್ಡ್ ಈ ಥರ ಇದೆ, ದೊಡ್ಡದಾಗಿದೆ ಅಂತ ಹೇಳ್ತಾರೆ. ಹಾಗೆ ಹೇಳುವಾಗ ಅವರು ಇನ್ನೊಂದು ಬೋರ್ಡ್ ಎಲ್ಲಿದೆ ಅಂತ ಅಗಸ್ತ್ಯನ ಟೀಚರು ಅಲ್ಲಿ ಶಾಲೆಯಲ್ಲಿ ಇರ್ತಾರಲ್ಲ ಅವ್ರು ಕೇಳ್ತಾರೆ. ಇಲ್ಲ, ಅದು ಆ ಥರ ಮಾಡಿಸ್ಲಿಕ್ಕೆ ಕೊಟ್ಟಿದ್ದೀನಿ ಅಂತ ಅಗಸ್ತ್ಯ ಅವರು ಹೇಳಿ ಹೇಗೋ ಜಾರ್ಕೊಳ್ತಾರೆ. ಆಗ ಬನ್ನಿ ಬನ್ನಿ ತಿಂಡಿ ತಿಂದು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಚಂದ್ರು ಅವರು ಆಮೇಲೆ ಅಜ್ಜಿ ಇಬ್ಬರು ಈ ಕಡೆ ಒಳಗಡೆ ಹೋಗ್ತಾರೆ. ಅಲ್ಲಿ ಸಿಗ್ತಾರೆ. ಸಿಕ್ಕಾಗ ಹೇಳ್ತಾರೆ, ನೋಡಿ ಏನು ದೂರದಿಂದ ಬಂದಿದ್ರಿ, ಆಯಾಸ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಸರೋಜ, ಅಯ್ಯೋ ಯಾಕೆ ಇವರು ಇನ್ನೊಂದು ಬೋರ್ಡು ಅಂದರು ಅಂತ ಅವರು ಮನಸ್ಸಲ್ಲಿ ಗುಣಗಾನ ಮಾಡ್ತಾ ಇರ್ತಾರೆ ಸರೋಜ ಅವರು. ಆಗ ಅಜ್ಜಿ ಕಾವೇರಿನ ಕರ್ಕೊಂಡು ಬಂದು ಹೇಳ್ತಾರೆ, ಏಯ್ ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡೇನೆ, ಅಗಸ್ತ್ಯ ಮನೆಗೆ ಬಂದಾಗ ಎಲ್ಲ ಹೇಳಿದ್ದಾನೆ ಕಣೆ ಅಂತ ಕಾವೇರಿಗೆ ಹೇಳ್ತಾರೆ. ಕಾವೇರಿ ಅವರಿಗೆ ಏನೂ ಗೊತ್ತಿಲ್ಲ ಅಂತ ಅಜ್ಜಿಗೆ, ಆದರೆ ಅಜ್ಜಿಗೆ ಎಲ್ಲವೂ ಗೊತ್ತಿರುತ್ತೆ. ಇಷ್ಟು ದಿನ ಹೇಗೆ ಆ ನೋವಲ್ಲಿದ್ದೆ ನೀನು, ನನಗೂ ಯಾರು ಹೇಳಬೇಕಾ ಇಲ್ವಾ ಅಂತ ಅಜ್ಜಿ ಹೇಳ್ತಾರೆ.